ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇನ್ನೂ ಒಂದು ವಾರ ಆದ್ರೂ ನೆಗಡಿ ಕಡಿಮೆನೇ ಆಗಿಲ್ಲ, ಗಂಟಲೆಲ್ಲ ಒಂಥರ ಸೌಂಡು. ಯಾರು ಏನೂ ಅಂದ್ಕೋಬೇಡಿ. ಇದು ಒಂದು ಚಿಕ್ಕ ವಿಡಿಯೋ. ನನಗೆ ಬೆಣ್ಣೆ ಕೃಷ್ಣ ಚಾನಲ್ಲ ನಂದಿನಿ ಅಮ್ಮ ಅವರು ಕುಂಕುಮಕ್ಕೆ ಅಂತ ಸೀರೆ ಕಳಿಸಿದ್ರು. ಸೀರೆ ತುಂಬ ಚೆನ್ನಾಗಿದೆ. ಅಮ್ಮಂಗೆ ಅಂದೆ, ಬೇಡ ಅಂತ ಇಲ್ಲ, ಅರಿಶಿನ ಕುಂಕುಮಕ್ಕೆ ಕಳಿಸ್ತಾ ಇದ್ದೀನಿ ಅಂತ ಅಂದರು. ನೋಡಿ, ಸೀರೆ, ಆಮೇಲೆ ಬ್ಲೌಸ್ ಪೀಸು, ಅರಿಶಿನ ಕುಂಕುಮ, ಅದೇ ಮಡ್ಲಕ್ಕಿಗೆಲ್ಲ ಕೊಡ್ತಾರಲ್ಲ ಆ ಥರದ್ದು ಎಲ್ಲ ಕಳಿಸಿದ್ರು. ತುಂಬ ಅಂದರೆ ತುಂಬ ಖುಷಿಯಾಯಿತು. Thank you so much ಅಮ್ಮ. ಬ್ಲೂ ಕಲರ್ ಸೀರೆ ನಾನು ಸೇಲ್ ಮಾಡ್ತೀನಿ, ಆದರೆ ಬ್ಲೂ ಕಲರ್ ಸೀರೆ ಎತ್ತಿಟ್ಕೊಂಡಿರಲಿಲ್ಲ ನಾನು. ನೋಡಿ, ಅಮ್ಮನೇ ನನಗೆ ಪ್ರೀತಿಯಿಂದ ಸೀರೆನ ಕಳಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಸೇಮ್ ಮೈಸೂರು ಸಿಲ್ಕ್ ಇದು ಬರುತ್ತಲ್ಲ, ಅದೇ ಇದರಲ್ಲೇ ಇರೋದು. Thank you so much ಅಮ್ಮ.
ಒಂದು ವಾರದಿಂದ ಹುಷಾರಿರಲಿಲ್ಲ, ಹಾಗಾಗಿ ಯಾವ ವೀಡಿಯೋನೂ ಮಾಡಿಲ್ಲ. ಆದರೆ ಇವತ್ತು ಈ ಸೀರೆ ಬಗ್ಗೆ ಹೇಳಬೇಕು ನಾನು. ನನಗೆ ತುಂಬ ಪ್ರೀತಿಯಲ್ಲಿ ಯೂಟ್ಯೂಬಲ್ಲಿ ಸಿಕ್ಕಿರೋರಲ್ಲಿ ಬೆಣ್ಣೆಕೃಷ್ಣ ಅಮ್ಮ ಅಂದರೆ ನನಗೆ ತುಂಬ ಇಷ್ಟ. ಅವರು ನನಗೆ ಗೌರಿ ಹಬ್ಬಕ್ಕೆ ಅಂತ ಕೊಟ್ಟಿದ್ದರು ಅರಿಶಿನ ಕುಂಕುಮಕ್ಕೆ. ನಾನು ಬ್ಲೌಸು ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಸ್ಟಿಚ್ ಮಾಡ್ಕೊಳ್ಳೋಕ್ಕಾಗಿಲ್ಲ. ಅದಕ್ಕೆ ಅಮ್ಮಂಗೆ thanks ಹೇಳ್ದಂಗೆ ಆಯಿತು. ನೋಡಿ, ಇನ್ನೂ ಅಂಚು ಹೊಲ್ಕೊಂಡಿಲ್ಲ. ಹಾಗೆ ನಾನು ಹಬ್ಬಕ್ಕೆ ಈ ಸೀರೆನ ಹಾಕ್ಕೊಂಡೆ. ತುಂಬ ಚೆನ್ನಾಗಿದೆ ಸೀರೆ, ನನಗೆ ತುಂಬ ಇಷ್ಟ ಆಯಿತು. Thank you so much ಅಮ್ಮ. ನಿಮ್ಮ ಈ ಪ್ರೀತಿಗೆ ತುಂಬ ಹೃದಯದ ಧನ್ಯವಾದಗಳು. ಹೇಗನ್ನಿಸ್ತಿದೆ? ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಸರಿ ಹೇಳ್ತಾ ಇದ್ದೀನಿ ಅಮ್ಮ, thank you so much. ಅವರು ಬೇಗ ಒಂದು 3 to 4 days back ಕಳಿಸಿದ್ರು, ಬಟ್ ನನಗೆ ಹುಷಾರಿಲ್ಲದೆ ಇರೋ ಕಾರಣಕ್ಕೆ ಅದನ್ನು ಬ್ಲೌಸು ಏನೂ ಸ್ಟಿಚ್ ಮಾಡ್ಕೊಳ್ಳಿಲ್ಲ. ಹಾಗೆ ಇವತ್ತು ಗಣೇಶ ಹಬ್ಬ, ಗಣೇಶನ ಕೂರಿಸಿದ್ದೀವಿ. ಹಾಗಾಗಿ ಹಾಗೆ ಹಾಕ್ಕೊಂಡೆ. ಇರೋ ಬ್ಲೌಸನ್ನೇ ಮ್ಯಾಚ್ ಮಾಡ್ಕೊಂಡು ಅರ್ಧ ಸ್ಟಿಚ್ ಮಾಡಿ ಅರ್ಧ ಸ್ಟಿಚ್ ಮಾಡಲಿಲ್ಲ. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ. Thank you so much ಅಮ್ಮ.